ಇವತ್ತಿನ ಈ ಕಾರ್ಯಕ್ರಮಕ್ಕೆ ನಮ್ಮೊಂದಿಗೆ ನಿಮಗೆಲ್ಲ ಗೊತ್ತಿತ್ತ, people no need of introduction, Gururaj Gantihole sir ಇದ್ರು. ಅವರಿಗೆ ಎಲ್ಲ ಒಂದು ಪ್ರೀತಿಯ ಚಪ್ಪಾಳೆ ಮುಖಾಂತರ ಅವರನ್ನ welcome ಮಾಡ್ತಾ, ಗುರುವಣ್ಣ ಪ್ರತಿ ವರ್ಷ ಕಾರ್ಯಕ್ರಮದ ಆರಂಭದ ಮುಂಚೆ ಎಷ್ಟೇ ಅವರ ಟೈಮ್ ಬ್ಯುಸಿ ಶೆಡ್ಯೂಲ್ ಇದ್ರೂ ಕೂಡ ಈ ಕಾರ್ಯಕ್ರಮಕ್ಕೊಂದು ಬಂದು ಆತರ ಮಾತು ಕೊಟ್ಟಂಗೆ ಈ ವರ್ಷನೂ ಕೂಡ ಗುರುವಣ್ಣ ನಮ್ಮ ಕಾರ್ಯಕ್ರಮದಲ್ಲಿದ್ರು. ಟೀಮ್ ಕುಂದಾಪುರದ ಬಗ್ಗೆ, ಕುಂದಾಪುರದ ಒಂದು ಬದುಕು, ಕುಂದಾಪುರನ ಸೊಬಗಿನ ಬಗ್ಗೆ ಒಂದಿಷ್ಟು ಆ, ಚುಟುಕಾಗಿ ನಮ್ಮ ಗುರುವಣ್ಣ ಮಾತಾಡ್ತಾರೆ. ಓವರ್ ಟು you ಗುರುವಣ್ಣ, ನಿಮಗೆ ನಮ್ಮ ಕಾರ್ಯಕ್ರಮಕ್ಕೆ ಅತ್ಯಂತ ಪ್ರೀತಿಯ ಸ್ವಾಗತ, ಸುಸ್ವಾಗತ.
ಬೋಲೋ ಭಾರತ್ ಮಾತಾ ಕಿ. ನಮ್ಮ ಮಕ್ಕಳ ಉಮೇದಿ ನೋಡಿದರೆ ಹರಿಜಿ ಎಲ್ಲಿಗೆ ಹೊಪ್ಕೋ ಮನ್ಸು ಬರ್ತಿಲ್ಲ. ಸೊ ಕಳೆದ ವರ್ಷವೂ ಕಾರ್ಯಕ್ರಮದ ಆರಂಭದಲ್ಲೇ ನನಗೆ ಬರಲಿಕ್ಕಾಗಿತ್ತು. ಈ ವರ್ಷವೂ ನಾವೀಗ ಭಾರಿ ದೊಡ್ಡ ಕಾರ್ಯಕ್ರಮ ಅಲ್ಲಿ ಹಾಪರ್ ಇರುವುದರಿಂದ ಮೊದಲೇ ಒಂದು ಸರ್ತಿ ನನ್ನ ಗುರುಗಳಾದ ಹರಿಪ್ರಕಾಶ್ ಕೋಣೆಮನೆ ಸರ್ ಯಾವಾಗಲೂ ನನಗೆ ಕುಂದಾಪುರ ಊರಿನ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನು ಪರಿಚಯ ಮಾಡಿಕೊಡೋದು ಯಾಕೆ ಅಂದ್ರೆ ಹರಿಪ್ರಕಾಶ್ ಜಿ. ಯಾಕಂದ್ರೆ ಅವರಿಗೆ ಇಡೀ ರಾಜ್ಯದಲ್ಲಿ ಯಾರ್ಯಾರು ಪ್ರಮುಖರಿದ್ದಾರೆ ಅವರಿಗೆ ಅಂದಾಜಿದೆ. ಒಂದು ಐದು ಹತ್ತು ವರ್ಷದ ಹಿಂದೆ ಕುಂದಾಪುರದವರು ಅಂತೇಳಿ ಹೇಳಿದರೆ ನಮಗೆ ನಮಗೆ ಅಭಿಮಾನ, ಉಳಿದವರಿಗೆ ಉಳಿದವರಿಗೆ ಅಭಿಮಾನ. ಆದರೆ ಒಂದು ಸಂಘಟಿತ ಸ್ವರೂಪ ಇರಲಿಲ್ಲ. ಒಂದು ಶಬ್ದ ಇತ್ತು, ನೀವು ಎಲ್ಲಿ ಕಂಡ್ರು ಇದ್ರಿ ಮಾರ್ರೆ ಅಂತ. ಅದು ಎರಡು ರೀತಿಯ ಶಬ್ದ. ಅದು ಎಲ್ಲಿ ಕಂಡ್ರು ಅಂದರೆ ಅಂದರೆ ಎಲ್ಲ ಕಡೆಯಲ್ಲೂ ಅನ್ನುವಂಥದ್ದು ಪ್ರಾದೇಶಿಕ, ಯಾವ ಜಿಲ್ಲೆಗಾರು ಯಾವ ಊರಿಗಾರು ಇರ್ತಾರೆ ಅನ್ನೋದು ಒಂದು. ಎರಡನೇದು ಎಲ್ಲ ಫೀಲ್ಡ್, ಅದು ನಿಮಗೆ ಬಿಸ್ನೆಸ್ಸಿಂದ ಹಿಡಿದು ಪತ್ರಿಕೋದ್ಯಮದಿಂದ ಹಿಡಿದು ಹೋಟೆಲ್ ನಮ್ಮದು ಬ್ರ್ಯಾಂಡ್ ಅಲ್ಲಿಂದ ಹಿಡಿದು ಎಲ್ಲವೂ ನಮ್ಮಲ್ಲಿದ್ದಾರೆ. ಸೊ ಅದಕ್ಕೊಂದು ಸಂಘಟಿತ ಸ್ವರೂಪ ಕೊಡುವಲ್ಲಿ ಬಹುಶಃ ಈ ಟೀಮೇ ಆರಂಭ ಅಂತೇಳಿ ಅಂದ್ಕೊಳ್ತೇನೆ. ಈ ಟೀಮು ವಿಶೇಷವಾಗಿ ಹರಿಜಿ ಇವರು ಟೀಮ್ ಕುಂದಾಪುರ ಅಂತೇಳಿ ಏನು ಮಾಡಿದ್ದಾರೆ, ಒಂದು ಊರಿನ ತರುಣರು ಯಂಗ್ಸ್ಟರ್ಸ್ ಎಲ್ಲರೂ ಒಟ್ಟಾದದ್ದು. ಎರಡನೇ ವರ್ಷ ಇಡೀ ಏನಾರು ಒಂದು ಆ್ಯಕ್ಟಿವಿಟಿ ಮಾಡ್ತಾ ಇರ್ತಾರೆ. ಎಲ್ಲದಕ್ಕಿಂತ ಹೆಚ್ಚು ಕುಂದಾಪುರಕ್ಕೆ ಸಂಬಂಧಪಟ್ಟ ಅದು ಕಂಬಳ ಇರ್ಬೋದು, ಯಕ್ಷಗಾನ ಇರ್ಬೋದು, ಯಾವುದೇ ನ್ಯೂಸು ಸ್ಪಾರ್ಕ್ ಆಯಿತು ಅಂತ ಹೇಳಿದ್ರೆ ಅದು ಫಸ್ಟ್ ರೆಸ್ಪಾಂಡ್ ಇವ್ರ ಕಡೆಯಿಂದ ಬಂದುಬಿಡ್ತದೆ. ಅದಕ್ಕೊಂದು ಡೈರೆಕ್ಷನ್ ಕೊಟ್ಟು ಬಿಡ್ತಾರೆ, ಅದು ಹೇಗೆ ಹೋಗಬೇಕು ಅಂತೇಳಿ ಹೇಳಿ ಆ ರೀತಿಯಲ್ಲಿ ಮೂವ್ ಮಾಡಿ ಬಿಡ್ತಾರೆ. ಆ ಕೆಪಾಸಿಟಿ ಇರುವ ಟೀಮ್ ಇದು. ಇಲ್ಲಿ ಈ ವರ್ಷ ಏನೋ ಹೊಸ ಹೊಸ ಸಂಕಲ್ಪ ಕಾರ್ಯಕ್ರಮನೂ ಭಾರಿ ಚಂದ. ಯಾಕೋಬ್ ಖಾದರ್ ಗುಲ್ವಾಡಿ, ನಮ್ಮ ಕೊಡ್ಲಾಡಿ ಮಂಜುನಾಥ್ ನಾಯ್ಕರು, ಸದಾಶಿವ ರಾಯರ ಹಳೆಯರು ಎಲ್ಲ ದೊಡ್ಡ ದೊಡ್ಡ ಆ ರೀತಿ ಸಾಧಕರನ್ನೇ ಕರೆಸೋದ ಇಲ್ಲಿಗೆ, ಇಲ್ಲಿ ಕರೆಸಿ ಇಲ್ಲಿ ಸನ್ಮಾನ ಮಾಡುವಂಥದ್ದು ಒಂದು, ಅದೊಂದು ಒಳ್ಳೆ ಕಲ್ಪನೆ. ಎರಡನೇದು ಮುನ್ನೂರ ಅರವತ್ತೈದು ದಿವಸವೂ ಮುನ್ನೂರ ಅರವತ್ತೈದು ಗಿಡದ ರೀತಿ ಒಂದು ನಡುವಂಥ ಕಲ್ಪನೆ ಇಟ್ಕೊಂಡಿದ್ದಾರೆ. ಸೊ ನಮ್ಗೆ ಎಂತ ಕೇಂದ್ರ ವರ್ಷ ಇಡೀ ನಿಮ್ಮ ಸಂಗತಿಗೆ ಐಕಮ್ದ ಅಂದಲೇ ಒಂದು ಆಲೋಚನೆ ಇತ್ತು ಈಗ. ಸೊ ದೇವ್ರು ಒಳ್ಳೇದು ಮಾಡಲಿ. ಆ ಬೆಂಗಳೂರು ಪಟ್ಟಣದಲ್ಲೂ ಸಹಿತ ಊರಿನ ಸಂಸ್ಕೃತಿ ಸ್ವಭಾವ ಉಳಿಸ್ಕೊಳ್ಳುವುದಕ್ಕೆ ಈ ರೀತಿ ಒಂದು ಟೀಮಾಗಿ ಹೋಗ್ತಾ ಇದ್ದೀರಿ.
ನಿಮ್ಮ ಉತ್ಸಾಹ ನಮ್ಮ ಉತ್ಸಾಹ. ನಮಗೇನಾರು ಊರ್ ಬದಿಗೆ ಏನಾರು ವಿಷಯ ಬಂದರೆ ಬೆಂಗಳೂರಿಗೆ ಎಂಥದ್ದು ಅಂದ್ರೆ ನಿಮ್ಮ ಹೆಸರೇ ಹೇಳೋದು, ಎಲ್ಲ ನಮ್ಮ ಬದಿ ಮಕ್ಕಳಿದ್ದು ಅಲ್ಲಿದ್ದರು ಅಂತೇಳಿ ಹೇಳಿ. ಸೊ ನೀವು ತಗೊಂಡು ಹೋಗ್ತಾ ಇರುವ ಸ್ಟೈಲ್ ಈಗಲೇ ಇಷ್ಟು ಐದು ವರ್ಷದಲ್ಲೇ ಇಷ್ಟು ದೊಡ್ಡ ಒಂದು ಛಾಪ್ ಚಾರ್ಮ್ ಬಂದಿದೆ. ಇನ್ನೂ ಒಂದಷ್ಟು ಮುಂದೆ ಹೋಗುವಾಗ ಮತ್ತೂ ದೊಡ್ಡ ಸಾಧನೆ ಆಗ್ತದೆ. ನಿಮ್ಮ ಸಂಘಟನೆ, ನಿಮ್ಮ ಸಾಧನೆ ಎಲ್ಲವೂ ಸಹಿತ ಚೆನ್ನಾಗಾಗಲಿ, ದೇವರು ಒಳ್ಳೇದು ಮಾಡಲಿ ಅಂತೇಳಿ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಗುರುವಣ್ಣ ಇದ್ದಲ್ಲಿ ಗೆಲುವು ಸದಾ ಇದ್ದೇ ಇರುತ್ತೆ. ನಮ್ಮ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಬೆನ್ನೆಲುಬಾಗಿ ನಿಂತಹ ನಮ್ಮ ಪ್ರೀತಿಯ ಶಾಸಕರು, ನಮ್ಮ ಪ್ರೀತಿಯ ಅಣ್ಣ ಗುರುವಣ್ಣನಿಗೂ ಕೂಡ ಮಂಡೆ ಹಾಳೆ ಹಾಕಿ ಇವತ್ತಿನ ಈ ಕಾರ್ಯ ಬೇಕು. ಸದ್ಯಕ್ಕೆ ನಾವು ಇ- ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಗುರುವಣ್ಣನನ್ನ ಬೀಳ್ಕೊಳ್ತಾ ಇದ್ದೇವೆ. ಸಮಯವಿಲ್ಲದ ಸಮಯದಲ್ಲಿ ನಮ್ಮ ಜೊತೆ ಸೇರಿಕೊಂಡಂತಹ ಗುರುವಣ್ಣನಿಗೆ ಅತ್ಯಂತ ಪ್ರೀತಿಯ ಧನ್ಯವಾದವನ್ನು ಹೇಳ್ತಾ.